ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಜೋಳದ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ಕೊಳ್ಳೋಕ್ಕೆ ಬೇಕಾಗಿರುವಂಥ ಸಾಮಾನು: ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಜಜ್ಜಿಬಿಟ್ಟು, ಒಂದು ನಾಲ್ಕೈದು ಎಲೆ ಕರಿಬೇವು ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೈಲಿ ಆದರೂ ಕಟ್ ಮಾಡ್ಕೊಬೋದು, ಚಾಕು ತೊಗೊಂಡು ಕಟ್ ಮಾಡ್ಕೊಬೋದು. ಒಂದು ನಿಂಬೆಗೆ ಅದ್ರದಷ್ಟು ಹುಳಿ ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ ಮತ್ತು ಜೋಳದ ಹಿಟ್ಟು. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕಿಟ್ಟಿದ್ದೀನಿ. ಗ್ಯಾಸ್ ಹಚ್ಚಿ ಇಟ್ಕೊಂಡಿದ್ದೀನಿ. ಈಗ ಜೀರಿಗೆ ಸಾಸ್ವೆ ಹಾಕ್ಕೊಳ್ಳುವ. ಅದಕ್ಕೆ ಒಂದು ಚಮಚ ಸಾಸ್ವೆ, ಒಂದು ಚಮಚ ಜೀರಿಗೆ. ಸಿಂಪಲ್ಲಾಗಿ ಇಷ್ಟೇ ಮಾಡೋದಿದು. ಹೊಟ್ಟೆ ಸರಿ ಇಲ್ಲ, ಏನು ಮಾಡೋದಪ್ಪ ಅಡುಗೆ ಅಂತ ಹೇಳುವಾಗ ಈ ಥರ ಒಂದು ಮಾಡ್ಕೊಂಡು ತಿಂತಾಯಿದ್ದರೆ ಹೊಟ್ಟೆಗೆ ತುಂಬ ಹಿತ ಇರ್ತದೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು ಜೋಳದ ಮುದ್ದೆ. ಅದಕ್ಕೋಸ್ಕರ ಮಾಡಿ ತೋರಿಸ್ತಾ ಇದ್ದೀನಿ. ಸಾಸ್ವೆ ಜೀರಿಗೆ ಚಟಪಟ ಅಂತ ಇದೆ. ಕರಿಬೇವು ಬೆಳ್ಳುಳ್ಳಿ ಹಾಕ್ಕೊಂಡು ಬಾಡಿಸ್ಕೊಳ್ಳುವ. ನಮ್ಮ ಮುದ್ದೆ ಹೇಗೆ ಮಾಡ್ತೀನಿ ಅಂತ ನೋಡಬೇಕಂದ್ರೆ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಕೊನೆ ತನಕ ಗೊತ್ತಾಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಈಗ ಇಷ್ಟಾದಮೇಲೆ ಇದಕ್ಕೆ ಉಪ್ಪು, ಹುಳಿ, ಬೆಲ್ಲ ಸೇರಿಸ್ಕೊಳ್ಳುವ. ಅದು ಸ್ವಲ್ಪ ಫ್ರೈ ಆದಮೇಲೆ ಎಣ್ಣೆಯಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳುವ. ಒಂದೂರಂತ ಹುಳಿ ನೀರು ಹಾಕ್ಕೊಳ್ಳುವ. ಗ್ಯಾಸನ್ನು ಸ್ಲೋ ಅಲ್ಲಿ ಇಡಲಿ. ಈ ಥರ ಮಾಡುವಾಗ ಫಾಸ್ಟಲ್ಲಿ ಇಟ್ಬಿಟ್ರೆ ಎಣ್ಣೆ ಎಲ್ಲ ಚಟಪಟ ಅಂತ ಕೈ ಸಿಡಿಬೋದು. ಮತ್ತು ಇದಕ್ಕೆ ಏನು ಹಾಕಲಿಕ್ಕೆ ಇಷ್ಟೇ ಸಪ್ಪಣ್ಣ ಮುದ್ದೆ, ಹುಳಿ ಹಾಕಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಳ್ಳೋದಂಥ ಜೋಳದ ಮುದ್ದಿದು. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತದೆ. ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ ಹೇಗೆ ಬಂತಂತ ತಿಳಿಸಿ. ಈಗ ಬೆಲ್ಲ ಹಾಕ್ಕೊಳ್ಳುವ ಇದಕ್ಕೆ. ಎಲ್ಲನೂ ಒಂದು ಸಲ ಕುದಿ ಬರಲಿ. ಅದು ಕುದಿ ಬರ್ತಾಯಿದೆ ಈಗ. ಈ ಕುದಿ ಬರೋ ಟೈಮ್ನಲ್ಲಿ ನೀರು ಸೇರಿಸ್ತಾ ಇದ್ದೀನಿ. ಯಾವ ಬೌಲಲ್ಲಿ ಯಾವ ಕಪ್ಪಲ್ಲಿ ಹಿಟ್ಟು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ 2 ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗ್ತದೆ ಮುದ್ದೆ. ನೋಡಿ, 2 ಕಪ್ ನೀರು ಸೇರಿಸಿದ್ದೀನಿ. ಈಗ ಕುದಿ ಬರಲಿ ಅದು ಒಂದು ಸಲ ಮೇಲೆ ಮುಚ್ಚಿ ಕುದಿಲಿಕ್ಕೆ ಬಿಡಿ. ನೀರು ಕುದಿ ಬರ್ತಾಯಿದೆ ಈಗ. ಈ ಟೈಮ್ನಲ್ಲಿ ಗ್ಯಾಸನ್ನು ಮೀಡಿಯಮ್ ಇಟ್ಕೊಳ್ಳಿ. ಮೀಡಿಯಮ್ ಇಟ್ಕೊಂಡು ಹಿಟ್ಟು ಹಾಕ್ಕೊಂಡು 1 ನಿಮಿಷ ಕುದಿಸ್ಕೊಂಡು ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಕಿ ಆದಮೇಲೆ ಈ ಥರ ಕುದಿ ಬರಬೇಕು. 1 ನಿಮಿಷ ಕುದಿಸ್ಕೊಂಡು ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ರುಚಿಯಾದ ಮುದ್ದೆ ರೆಡಿ ಆಯಿತು ನಮ್ಮದು. ಈಗ ಮಿಕ್ಸ್ ಮಾಡ್ಕೊಳ್ಳುವ. ಎಲ್ಲನೂ ನಿಧಾನಕ್ಕೆ ಮಿಕ್ಸ್ ಮಾಡಿ. ನೀರು ಸುಡ್ತಾ ಇರ್ತದೆ ಮತ್ತು ಕೈಗೆಲ್ಲ ಬಿದ್ದರೆ ಗುಳ್ಳೆನ ಬರ್ತದೆ. ಗಂಟೆ ಏನಾಗೋದಿಲ್ಲ ಈ ಥರ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ. ಸುಲಭದಲ್ಲಿ ಮಿಕ್ಸ್ ಮಾಡ್ಬೋದು. ಈ ಥರ ಮಿಕ್ಸ್ ಮಾಡ್ತಾ ಎಲ್ಲ ಗಂಟುಗಳು ಹೊಡ್ಕೊತ ಮತ್ತೆ ಈ ಥರ ಮಿಕ್ಸ್ ಮಾಡಿ 1 ನಿಮಿಷ ಮುಚ್ಚಿಟ್ಟರೆ ಆಯಿತು ಮುದ್ದೆ. ಸ್ಲೋ ಗ್ಯಾಸ್ ಇಡಬೇಕು. ಸ್ಲೋ ಗ್ಯಾಸ್ ಇಟ್ಟು 1 ನಿಮಿಷ ಮುಚ್ಚಿಟ್ಟರೆ ಆಯಿತು. ನೋಡಿ, ಎಲ್ಲ ಗಂಟುಗಳು ಹೆಂಗೆ ಒಡೆದೋಯ್ತು. ಗಂಟೆ ಏನಾಗೋದಿಲ್ಲ, ಅಷ್ಟು ಚೆನ್ನಾಗಿ ಒಡೆದೋಗ್ತದೆ ಎಲ್ಲದು. ನೋಡಿ ಯಾವ ಥರ ಆಗಿದೆ. ಸುಲಭದಲ್ಲಿ ಮಾಡ್ಕೋಬೋದು.
ಚೆನ್ನಾಗಿ ಎಲ್ಲ ಗಂಟುಗಳು ಹೊಡ್ಕೊಂಡ್ಮೇಲೆ ಈ ಥರ ಒಂದು 2 ನಿಮಿಷ ಸ್ಲೋ ಗ್ಯಾಸ್ ಇಟ್ಟು ಮುಚ್ಚಿಟ್ರೆ ಆಯಿತು, ಮುದ್ದೆ ರೆಡಿ ಆಯಿತು. ಮುದ್ದೆ ರೆಡಿ ಆಯ್ತು. ಈಗ ತಳಗಿಳಿಸ್ಕೊಂಬಿಡುವ, ಗ್ಯಾಸ್ ಆಫ್ ಮಾಡಿ. ಮುದ್ದೆ ರೆಡಿಯಾಗಿದೆ. ಈಗ ತಾಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಇರುವಾಗಲೇ ಉಣ್ಬೇಕು. ನೋಡಿ ಯಾವ ಥರ ಆಗಿದೆ ಮುದ್ದೆ. ಇದು ಉಂಡೆ ಕಟ್ಟಲಿಕ್ಕಿಲ್ಲ, ಹೀಗೆ ಇದು. ನೀವು ಸಾಂಬಾರಲ್ಲಿ ಕೂಡಿ ಎದ್ಕೊಂಡು ತಿನ್ಬೋದು, ಭಾಳ ರುಚಿಯಾಗಿರ್ತದೆ, ಏನಾಗೋದಿಲ್ಲ ಅದಕ್ಕೆ. ರುಚಿಯಾದ ಜೋಳದ ಮುದ್ದೆ. ಅದರೊಟ್ಟಿಗೆ ಉಪ್ಪಿನಕಾಯಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಸರ್ವ್ ಮಾಡಿದ್ದೀನಿ. ಉಪ್ಪಿನಕಾಯಿ ಮತ್ತು ತುಪ್ಪ ಹಾಕ್ತಾಯಿದ್ದೀನಿ. ಹಾಕಿ ಸರ್ವ್ ಮಾಡಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಮುದ್ದೆ. ಆರೋಗ್ಯ ಕೂಡ ತುಂಬ ಒಳ್ಳೆಯದು. ತಿಳಿಸಿ ಹೇಗೆ ಬಂತಂತ.